ಭಕ್ತಿಯಿಂದ ಪೂಜಿಸುವ ಈ ಬಡವರು ನಿನ್ನ ಕಣ್ಣಿಗೆ ಕಾಣಿಸೋದು ಇಲ್ವೇನಮ್ಮ? ಹುಟ್ಟುತ್ತಲೇ ತಂದೆ ತಾಯಿಗಳ ಕಳ್ಕೊಂಡು ಅನಾಥಳಾಗಿ ಬೆಳೆದೆ. ನನ್ನ ಭಾವ ಈ ತಪ್ಪಲಿನ ಕರ್ಕೊಂಡು ಪ್ರೀತಿ ವಾತ್ಸಲ್ಯ ನೀಡಿ ಜೋಪಾನ ಮಾಡಿದ್ರು. ತಂದೆಯಾಗಿ ತಾಯಿಯಾಗಿ ನನಗೆ ಆರೈಕೆ ಮಾಡಿದ್ರು. ನನ್ನ ಭಾವ ಹಾಗೂ ನನ್ನ ಮಾವಂದಿರಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಾರದೇ ಇರುವಂತೆ ಕಾಪಾಡುವಂತ ನಿನ್ನ ಹತ್ರ ಭಕ್ತಿಯಿಂದ ಶರಗೊಡ್ಡಿ ಪ್ರಾರ್ಥಿಸ್ತೀನಮ್ಮ ತಾಯಿ.
ಗಂಗಾ, ಅಣ್ಣಂತಿರಲ್ಲಿ ಹೋಗಿದ್ದಾರಮ್ಮ.
ಬನ್ನಿ ಮಾವ, ಈಗ ಬಂದ್ರ? ಮೊದಲ ದೇವರಿಗೆ ನಮಸ್ಕರಿಸಿ. ಅರ್ಜುನ್ ಮಾವ ಹಾವನೂರ ದ್ಯಾಮನ್ ಜೊತೆಗೆ ಚಕ್ಕಡಿ ಸ್ಪರ್ಧೆ ಇದೆ ಅಂತ ಸ್ಪರ್ಧೆಗೆ ಹೋಗಿದ್ದಾರೆ. ಗುರ್ಲಿಂಗ್ ಮಾವ ನೋಡಿದ್ರೆ ಆ ಜಯರಾಜ್ ಕಡೆಯವರು ಫ್ಯಾಕ್ಟ್ರಿ ಕಟ್ಟುವ ನೆಪಕ್ಕೆ ನಮ್ಮ ಹೊಲಕ್ಕೆ ಆಳುಗಳಿಂದ ಬೇಲಿ ಹಾಕ್ಸಿದಾರಂತೆ. ಅದನ್ನ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಗುರ್ಲಿಂಗ್ ಮಾವ ಹೋಗಿದ್ದಾರೆ. ಸಮಯ ಆಯ್ತು, ಇನ್ನೇನು ಬರಬಹುದು ಮಾವ.
ಗಂಗಾ, ನಮ್ಮಂತ ಬಡವರ ಬದುಕುವ ಕಾಲವಲ್ಲಮ್ಮ ಇದು, ಕಟುಕ ಶ್ರೀಮಂತರ ಕಾಲ. ಅದಕ್ಕಂತೆ ಗಾಂಧೀಜಿಯವರು ಮಾತು ಹೇಳಿದ್ದಾರೆ, ಬಡವ ಬದುಕಿದರೆ ಭಾರತವೇ ಬದುಕಿತು ಅಂತ. ಆದ್ರೆ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕಲಿನ ಸವಾಲಿನ ಕೆಲಸವಾಗಿದೆ. ಅಷ್ಟೇ ಯಾಕಮ್ಮ, ಬಡವರ ಆಸೆ ಕಬಳಿಸುವ ಬಂಡ ಶ್ರೀಮಂತರು ತುಂಬಿಕೊಂಡಿದ್ದಾರೆ.
ಹೋಗ್ಲಿ ಬಿಡಿ ಮಾವ, ಇವತ್ತು ನಿಮ್ಮ BCom ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತಲ್ಲ, ಏನಾಯ್ತು?
ಹಾ, ಅದನ್ನ ಹೇಳಿಲ್ಲ ಬಂದೆ ಗಂಗಾ, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದೆ.
ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆದ್ರ ತುಂಬಾ ಸಂತೋಷವಾಯ್ತು ಮಾವ.
ಹೌದು.
ಆ ದೇವರು ನಿಮ್ಮನ್ನ ಯಾವಾಗ್ಲೂ ಹೀಗೆ ಚೆನ್ನಾಗಿಟ್ಟಿರ್ಲಿ.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಂತಿದ್ದಾನೆಯಾ ನಿನ್ನ ದೇವರು? ಈ ನಿನ್ನ ದೇವರು ನಮ್ಮಂತ ಬಡವರನ್ನು ಕಾಯ್ತಿದ್ದಂದ್ರ ಈ ನಿನ್ನ ದೇವರ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ತನ್ನ ಹಣೆ ಮೇಲಿರ್ತ ಕಿರೀಟ ಕಾಯಕ ಮಾನವ ನಿರ್ಮಿತ CC ಕ್ಯಾಮ್ರಾಗಳಿರ್ತಿದ್ವು. ಅಷ್ಟೇ ಕಮ್ಮ, ಭಕ್ತ ಮಾಡಿದ ಆಭರಣ ಕಾಯಕ ಪೊಲೀಸ್ ಬಂದೋಬಸ್ತ್ ಯಾಕಿರ್ತಾ ಇತ್ತು? ತನ್ನ ಹಣೆ ಮೇಲಿರುವಂತ ಕಿರೀಟ, ಮೈ ಮೇಲಿರುವಂತ ಆಭರಣ ಕೈಕೊಳ್ಳೋ ಶಕ್ತಿ ನಾನು ನಿನ್ನ ದೇವರಿಗೆ ಇಲ್ಲದಿರುವಾಗ ನಮ್ಮಂತ ಬಡವರನ್ನ ಕಾಯ್ತಾಳೇನಮ್ಮ ನಿನ್ನ ದೇವರು?
ಅರೇ ಶಂಕರ, ಯಾವಾಗ ಬಂದೆಪ್ಪ ಬೆಂಗಳೂರಿಂದ? ಬಂದ ತಕ್ಷಣ ದೇವ್ರನ್ನ ಬೈತಾ ಇದೀಯ. ದೇವ್ರು ಏನಪ್ಪ ನಿನಗೆ ಅನ್ಯಾಯ ಮಾಡಿದ?
ಏನಿಲ್ಲ ಭಾವ, ಇವತ್ತು ಶಂಕರ್ ಮಾವನ BCom ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತು.
ಹೌದು.
ಮಾವ ನೋಡಿದ್ರೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ನಲ್ಲಿ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದಾರೆ. ಅದಕ್ಕೆ ನಾನೇನಂದೆ, ಮಾವ ಆ ದೇವರು ನಿಮ್ಮನ್ನ ಯಾವಾಗ್ಲೂ ಹೀಗೆ ಚೆನ್ನಾಗಿಟ್ಟಿರ್ಲಿ ಅಂದೆ. ಅದಕ್ಕೆ ಮಾವ.
ಅಲ್ಲಪ್ಪ, ದೇವ್ರ ದಯದಿಂದ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದೀನಿ ಅಂತ ಹೇಳ್ತಾ ಇದೀಯ. ಅಂಥದ್ರಲ್ಲಿ ದೇವ್ರನ್ನ ಯಾಕಪ್ಪ ಬೈತೀಯ?
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲಂತ ಬಲ್ಲವರು ಹೇಳಿದ್ದಾರೆ. ಅವ್ರಿಗಿಂತ ಮಿಗಿಲಾದ ಆಶೀರ್ವಾದ ನೀಡಣ್ಣ ಈ ನಿನ್ನ ತಮ್ಮನಿಗೆ.
ನಮ್ಮೆಲ್ಲ ಆಶೀರ್ವಾದ ನಿನಗೆ ಸದಾ ಇರತ್ತಪ್ಪ. ದೇವ್ರನ್ನ ಬೈಬಾರ್ದಪ್ಪ. ದೇವ್ರು ಎಲ್ಲ ರೀತಿಯಾಗಿ ಒಂದಿಲ್ಲ ಒಂದಿನ ನಮ್ಗೆ ಒಳ್ಳೇದು ಮಾಡ್ತಾನೆ ಅನ್ನೋ ಭರವಸೆ ನಮಗಿದೆ.
ನೋಡಿ ಮಾವ, ನೀವು ಕಷ್ಟಪಟ್ಟು ಶಾಲೆ ಕಲ್ತಿದ್ದಾಗೂ ನಿಮ್ಗೊಂದು ಒಳ್ಳೆಯ ನೌಕರಿ ಅಂತ ದೊರೆತ್ಬಿಟ್ರೆ ನೀವು ಕಷ್ಟಪಟ್ಟು ಓದಿದ್ದಕ್ಕೂ ಈ ನಮ್ಮ ಜೀವನ ಸಾರ್ಥಕವಾದಂತಾಗತ್ತೆ.
ಗಂಗಾ, ನಮ್ಮಂಥವ್ರಿಗೆ ಎಲ್ಲಿ ಸಿಗ್ಬೇಕಮ್ಮ ನೌಕರಿ? ಹದಗೆಟ್ಟು ಕೊಳತು ಹೊಲಸು ನಾರುತ್ತಿರುವ ಈ ರಾಜಕೀಯ ರಾಕ್ಷಸರು ತುಂಬಿಕೊಂಡಿರುವಾಗ ನಮ್ಮಂಥವ್ರಿಗೆ ಎಲ್ಲಿ ಸಿಗ್ಬೇಕಮ್ಮ ನೌಕರಿ?
ಯಾಕಪ್ಪ ಶಂಕರ, ನೌಕರಿ ಅಂದ್ರೆ ಅಷ್ಟೊಂದು ಹೇಗೆ ಮಾತಾಡ್ತೀಯಲ್ಲೋ? ಯಾಕೋ? ನಾನಿದ್ದೀನಿ, ನಿನ್ನ ಅಣ್ಣ ಅರ್ಜುನ ಇದ್ದಾನೆ. ನಮ್ಮ ಹೊಲದಲ್ಲಿ ಆಗ್ಲಿಲ್ಲ ಅಂದ್ರು ಬೇರೆದವರ ಹೊಲದಲ್ಲಿ ಕೂಲಿ ನಾಲಿ ಆದ್ರೂ ಮಾಡಿ ನನ್ನ ತಮ್ಮನ ಒಬ್ಬ ವಿದ್ಯಾವಂತನಾಗಿ ಮಾಡ್ತೀನಿ ಅಂತ ಕನಸ್ಕಂಡವನಪ್ಪ ನಾನು.
ಅಣ್ಣ, ಆಡು ಹಸಿದಿದೆ ಅಂದ್ರೆ ಇಡೀ ಕಾಳು ಹಾಕಿ ಹಸಿವು ನೀಗಿಸಬಲ್ಲ ಈ ಬಡವ. ಅದೇ ಆನೆ ಬಂದು ಹಸಿದ ನಿಂತರೆ ಹಸಿವು ನೀಗಿಸಬಲ್ಲನೇ ಈ ಬಡವ? ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ಹೋಗ್ಲೇನ, ಆ ಜಯರಾಜನ ಆಳುಗಳು ನಮ್ಮ ತೋಟಕ್ಕೆ ಬೇಲಿ ಹಾಕಿದ್ರಂತೆ, ಏನಾಯ್ತಣ್ಣ?
ಹೌದಪ್ಪ, ಆ ಜೈರಾಜ್ ಸಾಹುಕಾರ ತನ್ನ ಆಸ್ತಿಯಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಆ ಫ್ಯಾಕ್ಟ್ರಿಗೆ ಹೋಗಬೇಕಾದ್ರೆ ನಮ್ಮ 3 ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಅದಕ್ಕೋಸ್ಕರ ಆಸ್ತಿಯನ್ನು ಬಿಟ್ಟು ಕೊಡು ಅಂದ. ಇಲ್ಲ, ನಾನು ಬಿಟ್ಟು ಕೊಡೋದಿಲ್ಲ ಅಂದದ್ದಕ್ಕೆ ಅವರ ಆಳುಗಳ ಕಡೆಯಿಂದ ನಮ್ಮ ಹೊಲಕ್ಕೆ ಬೇಲಿ ಹಾಕ್ತಾ ಇದ್ದ. ಆ ಬೇಲಿ ಹಾಕೋದನ್ನು ತಡೆಯೋದಕ್ಕೆ ಹೋದ್ರೆ ಆ ಬಂಡ ಬಡ್ಡಿ ಮಗ ಅವರ ಆಳುಗಳ ಕಡೆಯಿಂದ ನನ್ನನ್ನು ನಮ್ಮ ಹೊಲದರಿಲೋ ಬನ್ನಿ ಮಹಾಂಕಾಳ ಗಿಡಕ್ಕೆ ಕಟ್ಟಿ ಮೈಯೆಲ್ಲ ಪಾಸಂದೆ ಬರುವ ಹಾಗೆ ಬಡಿದು ಬಿಟ್ಟಪ್ಪ.
ಅಣ್ಣ, ಧನಿಕರ ದಬ್ಬಾಳಿಕೆಗೆ ಹೆದರಬಾರ್ದಣ್ಣ. ಧನಿಕರ ದಬ್ಬಾಳಿಕೆಗೆ ಇದರ ನಿತ್ರ ಉತ್ತರ ಕೊಟ್ಟಾಗ ನಮ್ಮಂತ ಬಡವರು ಬದುಕಲು ಸಾಧ್ಯ.
ಶಂಕರ, ನೀನು ಹೇಳುವುದೇನೋ ನಿಜ, ಆದರೆ ನಾವು ಬಡವರಪ್ಪ, ಶ್ರೀಮಂತರ ಜೊತೆ ನಾವು ಹೋರಾಟಕ್ಕಾಗೋದಿಲ್ಲ. ನೋಡು, ಈ ವಿಷಯ ಇಷ್ಟಕ್ಕೆ ಇರಲಿ, ಅರ್ಜುನಿಗೆ ಈ ವಿಷಯ ಗೊತ್ತಾಗಬಾರ್ದು.
ಅದು ನೋಡಿ ಮಾವ, ನೆನ್ಸೋಷ್ಟರಲ್ಲಿ ಅರ್ಜುನ್ ಮಾವ ಇತ್ತ ಕಡೆನೇ ಬರ್ತಾ ಇದ್ದಾರೆ.
ಉಳ್ಳವರು ಶಿವಾಲಯ ಮಾಡಿ ಹರು, ನಾನೇನು ಮಾಡಲಯ್ಯ ಕಡುಬಡವ ನಾನು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ನಿನ್ನ ದೇಗುಲದ ಹೊನ್ನ ಕಳಸ ಕಾಣ ಕೂಡಲ ಸಂಗಮ ದೇವ. ಅಣ್ಣ, ಈ ವಚನವನ್ನ ಸಾವಿರ ಸಾರಿ ಹೇಳಿ ನನಗೆ ಬುದ್ಧಿ ಹೇಳ್ತಾ ಇದ್ರಿ ನೀವು. ಬಡವರು ಹೆಂಗ ಬದುಕಬೇಕು ಅಂದ್ರ ಬಡವರ ಬದುಕುವುದನ್ನು ನೋಡಿ ಶ್ರೀಮಂತರು ಉರ್ಕೊಂಡ ಸಾಯಬೇಕು, ಹಂಗ ಬದುಕಬೇಕು ಅಂತ ಹೇಳಿದವರು. ಈಗ ನೀವು ಮುಖ ಸಣ್ಣ ಮಾಡಿ ನಿಂತ್ರಿಲ್ಲ, ಏನಾಗಿದೆ ನಿಮಗೆ?
ಏನಿಲ್ಲ ಅರ್ಜುನ, ಅದು ನಿಮ್ಮ ತಮ್ಮ ಶಂಕರ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನಂತೆ, ಸಂತೋಷದ ಕಣ್ಣೀರಪ್ಪ.
ಹೌದಾ? ರಾಮಾಯಣದಲ್ಲಿ ರಾಮ ಲಕ್ಷ್ಮಣಿಗೆ ಆಶೀರ್ವಾದ ಮಾಡಿದ ಹಾಗಿದೆ, ಈ ನಿನ್ನ ತಮ್ಮನಿಗೆ ಆಶೀರ್ವಾದ ನೀಡ.
ಎದ್ದೇಳು ಶಂಕರ, ಬಡತನದ ಮನೆಯಲ್ಲಿ ಹುಟ್ಟಿದ್ರು ಕೂಡ ಬಿಕಾಂ ಪದವೀಧರನಾದಿಯಲ್ಲ. ನಮ್ಮ ಮನೆಗಷ್ಟೇ ಅಲ್ಲ, ನಮ್ಮ ಹಳ್ಳಿಗೆನೆ ಕೀರ್ತಿ ತಂದ್ಬಿಟ್ಟೆ ನೀನು.
ಮಾವ, ನೀವು ಹಾವು ನೋಡಿದ ಅಮ್ಮನ್ ಜೊತೆಗೆ ಚಕ್ಕಡಿ ಸ್ಪರ್ಧೆ ಇದೆ ಅಂತ ಹೋಗಿದ್ರಲ್ಲ, ಗೆದ್ಕೊಂಡ್ ಬಂದ್ಬಿಟ್ರಾ?
ಗಂಗಾ, ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಪಾಂಡವರಿಗೆ ವಿಜಯವನ್ನು ತಂದುಕೊಟ್ಟ. ಕಾರಣ, ಪಾಂಡವರು ಸತ್ಯವಂತರು, ಭೂಮಿ ಮೇಲೆ ಬದುಕಿದರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಕಾಪಾಡ್ತಾರೆ ಅನ್ನೋ ಭರವಸೆ ಆ ಶ್ರೀಕೃಷ್ಣನಿಗೆ. ಹಾಗೆ ನಮ್ಮಂತ ಬಡವರು ಭೂಮಿ ಮೇಲೆ ಬದುಕಿದರೆ ಸತ್ಯವನ್ನ ಕಾಪಾಡ್ತಾರೆ ಅನ್ನೋ ಭರವಸೆ ಆ ತಾಯಿ ಕರಿಯಮ್ಮ ದೇವಿಗೆ. ಆ ಕರಿಯಮ್ಮ ದೇವಿ ಆಶೀರ್ವಾದ ನನ್ನ ಮೇಲಿರುವರೆಗೂ ಇದೊಂದು ಚಕ್ಕಡಿ ಸ್ಪರ್ಧೆ ಅಲ್ಲ, ಸಾವಿರ ಚಕ್ಕಡಿ ಸ್ಪರ್ಧೆ ಬಂದರೂ ಸೋಲೆನ್ನುವುದು ಬರದಿಲ್ಲ ನಿನ್ನ ಮಾವನ ಹಣೆಯಲ್ಲಿ. ಅಣ್ಣ, ಸೋಲಿನ ಚಕ್ರವ್ಯೂಹನ ಬೇಯಿಸಿ ವಿಜಯ ಮಾಲಿ ಧರಿಸಿ ಬಂದ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡೋಣ.
ಅರ್ಜುನ, ಸದಾ ನನ್ನ ಆಶೀರ್ವಾದ ನಿನಗಿದ್ದೇ ಇರುತ್ತೆ. ನೋಡು ಅರ್ಜುನ, ಈ ಕೆಟ್ಟ ಹೋದ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡುವ ದುಷ್ಟರಿಗೆ ಸಿಂಹ ಸ್ವಪ್ನಾಗು. ದುಷ್ಟ ಬ್ರಿಟಿಷರನ್ನು ಮಧ್ಯರಾತ್ರಿಯಲ್ಲಿ ಒದ್ದು ಓಡಿಸಿದ ಸಂಗೊಳ್ಳಿ ರಾಯಣ್ಣ.
ಆಯ್ತಣ್ಣ. ಬಸವ, ಬುದ್ಧ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ಈ ನೆಲದಲ್ಲಿ, ಕನ್ನಡಿಗರ ಹೃದಯದಲ್ಲಿ ಅಚ್ಚಳಿಯದ ಉಳಿಯದ ಕನ್ನಡ ಕಲಾರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟಿದ ಈ ಕನ್ನಡ ನೆಲದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಕಾಪಾಡ್ತೀನಿ ಭವ್ಯ ಭಾರತದ ಮಣ್ಣಿನ ಮಗನಾಗಿ.
ಅಬ್ಬಾ, ಈಗ ನಮ್ಮ ಮನೆತನ ಹೇಗೆ ಕಾಣ್ತಾ ಇದೆ ಅಂದ್ರೆ, ಹುಣ್ಣಿಮೆಯಲ್ಲಿ ಚಂದ್ರನ ಬೆಳದಿಂಗಳು ಹೇಗೋ ಹಾಗೆ ಹಾಲಲ್ಲಿ ಸಕ್ಕರೆ ಬೆರೆಸಿ ಕುಡ್ದಂತಾಯ್ತೆ ನಮ್ಮ ಜೀವನ.
ಕೂಡಿ ಬಾಳುವ ಮನೆಯೇ ನಂದ ದೀಪ, ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೋ ದಿನವೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೋ ದಿನವೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ. ಕಣ್ಣಿನಂತ ಅಣ್ಣನು ತಾಯಿಯಾದರು ನೋಡಿರಿ.
ಲಾ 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 ಲಾ.
ಹಾರೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿ ಭಾಷೆ ಕೇಳಿರಿ. ಕಣ್ಣಿನಂತ ಅಣ್ಣನು ತಾಯಿಯಾದರು ನೋಡಿ.
ಕಣ್ಣೆರಡು ಇರಬಹುದು, ನೋಟ ಒಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ?
ಈ ಜೀವನ ಸಂಜೀವಿನಿ, ಅಣ್ಣನ ಆಶಯ ನೀ ಕೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿನಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ.
ಗಂಗಾ, ಬೇಗ ಅಡಿಗೆ ಮಾಡು, ಊಟ ಮಾಡಿ ನಾನು ಹೊಲಕ್ಕೆ ಹೋಗ್ಬೇಕು.
ನೋಡಪ್ಪ ಅರ್ಜುನ, ನೀನು ಹೊಲಕ್ಕೆ ಹೋಗೋದು ಬೇಡ, ಯಾಕಂದ್ರೆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಏನ್ ಹೇಳ್ತಾ ಇದೀಯಲ್ಲ? ಕೈ ಕೆಸರಾದರೆ ಬಾಯಿ ಮೊಸರು, ದುಡಿದವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ಕೆ ಹೋಗ್ಬೇಡಂತಿದ್ಯಲ್ಲ, ಏನಾಗಿದೆ ನಿನಗೆ?
ಏನಿಲ್ಲಪ್ಪ, ಅದೇ ಹೇಳಿದ್ನಲ್ಲ, ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ, ಅದಕ್ಕೆ ನಿನಗೆ ಹೋಗೋದಕ್ಕೆ ಬೇಡ ಅಂತ.
20 ವರ್ಷಗಳಿಂದ ಯಾವತ್ತೂ ನನ್ನ ಮುಖನ ನಾನು ಕನ್ನಡಿಯಲ್ಲಿ ನೋಡ್ಕೊಳ್ಳಿಲ್ಲ. ಬದಲಾಗಿ ನಿನ್ನ ಮುಖದಲ್ಲಿ ನನ್ನ ಮುಖವನ್ನು ನೋಡಿ ನನ್ನ ಮುಖದ ಸಂತೋಷವನ್ನು ತಿಳಿದುಕೊಂಡವು ನಾನು. ಆದ್ರೆ ಇವತ್ತು ನಿನ್ನ ಮುಖ ನೋಡ್ತಾ ಇದ್ರೆ ನಿನ್ನ ಮುಖದಲ್ಲಿ ಏನೋ ನೋವಿದೆ, ಹೇಳೋಣ, ಅದೇನಂತ ಹೇಳು. ಶಂಕರ್, ನೀನಾದ್ರೂ ಹೇಳು.
ಅಣ್ಣ, ಅದು ಆ ಗೌಡ.
ಹೇಳ್ತೀನಪ್ಪ, ನಾನು ಹೇಳ್ತೀನಿ. ಏನಿಲ್ಲ ಅರ್ಜುನ, ಆ ಜಯರಾಜ್ ಸಾವ್ಕಾರ ತನ್ನ ಆಸ್ತಿಯಲ್ಲಿ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ.
ಅದಕ್ಕೆ
ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ 3 ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಆ 3 ಎಕರೆ ಜಮೀನನ್ನ ಬಿಟ್ಟು ಕೊಡು ಅಂದ. ಇಲ್ಲ, ನನ್ನ ಹೆತ್ತ ತಾಯಿನ ಮಾರಿಕೊಳ್ಳುವುದಿಲ್ಲ ಅಂದದಕ್ಕೆ ಅವರ ಆಳುಗಳ ಕಡೆಯಿಂದ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿದ್ದಾರೆ. ಆ ಬೇಲಿ ಹಾಕ್ಸೋದನ್ನು ತಡೆಯೋದಕ್ಕೆ ಹೋದ್ರೆ ಆ ಬಂಡ ಬಡ್ಡಿ ಮಗ ಆಳುಗಳ ಕಡೆಯಿಂದ ನನ್ನನ್ನು ಹೊಲದಲ್ಲಿರುವ ಬನ್ನಿ ಮಹಾಕಾಳಿ ಗಿಡಕ್ಕೆ ಕಟ್ಟಿ ಮೈಯೆಲ್ಲ ಬಾಸುಂಡೆ ಬರುವ ಹಾಗೆ ಬಡಿದು.
ಹಣ ಬಂಡ ಬೋಳಿ ಮಗಗೆ ಹೇಳ್ಬೇಕಿತ್ತ, ಹಣಕ್ಕೋಸ್ಕರ ಹೆತ್ತ ತಾಯಿ ಮಾರ್ಕೊಳಕ ನಾವು ನಿನ್ನಂಗ ನಾಲಾಯಕರಲ್ಲ ಅಂತ. ನಿನ್ ಕೈಯಿಂದ ಆಗಿಲ್ಲಲ್ಲ, ಈಗ ನಾನು ಹೋಗಿ ಹೇಳಿ ಬರ್ತೀನಿ.
ಬೇಡ ಅರ್ಜುನ, ನಾವೆಲ್ಲ ಕೇಳ್ತೀವಿ. ಒಂದು ವೇಳೆ ನಮ್ಮ ಮಾತಿಗೆ ಒಪ್ಪಲಿಲ್ಲ ಅಂದ್ರೆ ಆಮೇಲೆ ನೀನು ಹೋಗುವಂತೆ.
ಹೌದಣ್ಣ, ಅಣ್ಣ ನಾನು ತಿಳಿಸಿ ಹೇಳ್ತೀವಿ, ತಿಳ್ಕೊಂಡ್ರೆ ಅಷ್ಟೇ, ತಿಳಿಲಿಲ್ಲ ಅಂದ್ರೆ ಇದೆಯಲ್ಲ ಕತ್ತೆಗೆ ಲತ್ತ ಪೆಟ್ಟೆಂಬಂತೆ ನಿನ್ನ ದಾರಿ ತೆರವಂತೆ. ಬಾ ಅಣ್ಣ, ಹೋಗೋಣ.
ಆಯ್ತಪ್ಪ ಅರ್ಜುನ, ನೀನು ಮನೆಯಲ್ಲಿರು, ನಾವು ಹೋಗಿ ಬರ್ತೀವಿ.
ಆದ್ರೆ ನೀನ್ ಈ ತರನ
ಅಲ್ಲ ಮಾವ, ನೀನ್ ಈ ತರನ ಅಂದ್ರೆ ನಾನು ಏನ್ ತಪ್ಪು ಮಾಡ್ದೆ ಅಂತ?
ಮುಚ್ಚ ಬಾಯ್ನ. ನಿನ್ನ ಬಗ್ಗೆ ನೆನೆಸ್ಕೊಳ್ಳೋದು ಕೂಡ ನನಗೆ ಅಸಹ್ಯ ಅನಿಸ್ತಾ ಇದೆ. ನಿನ್ನ ತೊಳೆದ ಜೊತೆ ಅಚ್ಚೆ.
ಅಲ್ಲ ಮಾವ, ನೀವು ಅಸಹ್ಯ ಪಡುವಂತ ನಾನು ಏನ್ ಮಾಡ್ದೆ ಅಂತ?
ನನ್ನ ಮನಸ್ಸನ್ನೇ ಕದ್ದು ಬಿಟ್ಟಲ್ಲೇ.
ಅದರಲ್ಲೆಂತ ಉಂಟು? ತುಂಬಾ ಮಾಡಿಸು.